ಹೇಳಿ
ಸರ್, Davanagere ವಿಸಿಟ್ ಮಾಡಿದ್ದೀರಿ, ಎಲ್ಲ ಕಡೆ ವಿಸಿಟ್ ಮಾಡ್ತಾ ಇರಿ, ಥಿಯೇಟರ್ಗಳೆಲ್ಲ ವಿಸಿಟ್ ಮಾಡ್ತಾ ಇರಿ ಸರ್, ಥಿಯೇಟರ್ ಎಲ್ಲ ವಿಸಿಟ್ ಮಾಡ್ತಾ ಇರಿ, ಸಕ್ಸಸ್ ಮೀಟಿಂಗ್ ಹೋಗ್ತಾ ಇರಿ.
ಅಮ್ಮ.
ಸೊ ಹೇಗೆ ಅನಿಸ್ತಾ ಇದೆ ಸರ್ Davanagere ಬಂದಿದ್ದೀರಿ?
ಇಲ್ಲ, ಫಸ್ಟ್ ಇವಾಗ ಚಿತ್ರದುರ್ಗ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತೇ ಸ್ಟಾರ್ಟ್ ಮಾಡಿದ್ದು, ಇವತ್ತೇ ಸ್ಟಾರ್ಟ್ ಮಾಡಿದ್ದು ಚಿತ್ರದುರ್ಗ ಮುಗಿದು Davanagere. ಯೂಶ್ವಲಾಗಿ ಏನು ಮಾಡ್ತೀವಿ, ಎರಡನೇ ವಾರದಲ್ಲಿ ವಿ ಎಂಟರ್ಡ್. ಅಂದರೆ ಸುಮ್ಮನೆ ಪಿಕ್ಚರ್ ಒಳ್ಳೆ ಓಪನಿಂಗ್ ತಗೊಳ್ತು ಆ್ಯಂಡ್ ಜನ ಎಲ್ಲರೂ ಇಷ್ಟಪಟ್ಟರು ಈ ಪಾತ್ರದ್ದು. ಸೊ ಅದಕ್ಕೆ ಒಂದು ಧನ್ಯವಾದ. ಆಮೇಲೆ ಅವ್ರ ಜೊತೆ ಒಂದು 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 ಗ್ರೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಸರ್ ಹೇಗೆ ಅನಿಸ್ತಾ ಇದೆ ಸರ್
ಅಮ್ಮ
ಭಗೀರ ಇರ್ಬೋದು, ಭೀಮಾ ಇರ್ಬೋದು, ಸ್ವಲ್ಪ ಜಾಗ ಬಿಡೋಣ. ಬೈರತಿ ರಣಗಲ್ ಮೂರಿಗೂ ಕೂಡ ಸಕ್ಸಸ್ ಸಿಕ್ಕಿರೋಂಥ ಸರ್, ಆಲ್ ಬಿಗೆ ಸಕ್ಸಸ್ ಸಿಕ್ಕಿರೋದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಖುಷಿ ಆಗುತ್ತೆ ಅಲ್ಲ ಒಂದು ಕನ್ನಡ ಸಿನಿಮಾಗಳಿಗೆ ಈ ರೀತಿ. ಅಂದರೆ ಬಿ ಟೈಟಲ್ ತುಂಬ ಆಗಿ ಬಂದಿದೆ ಈ ವರ್ಷ, ಅದು ನಮಗೆ ಭಾಳ ಖುಷಿಯಾದ ವಿಷಯ.
ಹೇಗೆ ಅನಿಸ್ತದೆ ಸರ್ ಇವತ್ತು Davanagere ಬಂದಿದ್ದೀರಿ, Davanagere ಜನ ಅಪ್ರೋಚ್ ಮಾಡಿದ್ದು?
Davanagere ಯಾವಾಗ ಬಂದರೂ ಚೆನ್ನಾಗಿರುತ್ತಮ್ಮ. ಇವಾಗಂತೆಲ್ಲ ಅಪ್ಪಾಜಿ ಕಾಲ ನಾನು ಆ್ಯಕ್ಟರ್ ಆಗೋಕ್ಕೂ ಮುಂಚೆಯಿಂದ ಬರ್ತಾ ಇದ್ದೀವಿ. ಅದು ಭಾಳ ಖುಷಿ ಕೊಡೋದು. ಇಲ್ಲಿ ಬಂದರೆ ಒಂದು ಒಂದು ಏನು ಇವಾಗ ಬರ್ಬೇಕು ಅವಾಗ ಬರ್ಬೇಕಂತ, ಯಾವಾಗ ಬಂದರೂ ಚೆನ್ನಾಗಿರುತ್ತೆ ಇಲ್ಲಿ.
ಬ್ಯಾನರ್ ಮುಖಾಂತರ ಬಂದಿರೋದು ಸರ್ ಬೈರತಿ ರಣಗಲ್.
ಹಾಂ, ನಮ್ಮ ಅದು ಗೀತಾ ಪಿಕ್ಚರ್ಸ್ ಮೂಲಕ ಬಂದಿದೆ, ಅದು ಖುಷಿ. ಎರಡನೇ ಸಿನಿಮಾ ವೇದ ಆದಮೇಲೆ ಇದು ನಮಗೆ ಫಸ್ಟು ಒಂದು ಫಿಲಿಮ್ ಏನು ಸಕ್ಸಸ್ ಸಿಕ್ತೋ ಅದಕ್ಕಿಂತ ಹೆಚ್ಚಿನ ಸಕ್ಸಸ್ ಇದು ಸಿಗ್ತಾ ಇರೋದು ತುಂಬ ಖುಷಿಯಾದ ವಿಷಯ.
ಈಗ ನೆಕ್ಸ್ಟ್ ಸರ್ ಬ್ಯಾನರ್ ಮುಖಾಂತರ ಮತ್ತೆ ಯಾವ್ದಾದ್ರು
ಎ ಫಾರ್ ಆನಂದ್ ಅಂತ ಬರುತ್ತೆ ಆನಂದ. ಅದು ಇನ್ನೊಂದು ಬಂದ್ಬಿಟ್ಟು ಶ್ರೀಮುತ್ತಲ್ಲಿ ನನ್ನ ಮಗಳು ಮಾಡಿದ ಚಿತ್ರ ಫೈರ್ ಫ್ಲೈ ಅಂತ ಮಾಡ್ತಾಯಿದ್ದಾರೆ. ಅದು ಬೇರೆ ಆ್ಯಕ್ಟರು, ಬೇರೆ ಡೈರೆಕ್ಟ್ರು. ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಮಾಡಿದ್ದಾರೆ. ನಮ್ಮ ಗೀತಾ ಪಿಕ್ಚರ್ಸ್ಲು ಅಷ್ಟೇ, ಶ್ರೀಮುತ್ತಲು ಅಷ್ಟೇ. ಬೇರೆ ಹೊಸಬ್ರಿಗೂ ಚಿತ್ರ ಮಾಡ್ತೀವಿ, ನಮಗೂ ಚಿತ್ರ ಮಾಡ್ತೀವಿ.
ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್ Davanagere ಜನರಿಗೆ ಈಗ ಬೈರತಿ ರಣಗಲ್
ಭಾಳ ನಿಮ್ಮ ಈ ಪ್ರೀತಿ ವಿಶ್ವಾಸನೇ ಇವತ್ತೇನು ನಾವು ಒಂದು 39 ವರ್ಷ ನಾನು ಇಂಡಸ್ಟ್ರಿಲಿದ್ದೀನೋ ಅದರ ಒಂದು ವಿಶ್ವಾಸ ಪ್ರೀತಿ ನಮ್ಮ ಜನ ತಂದ್ಕೊಟ್ಟಿರೋದು Davanagere, ಇಡೀ ಕರ್ನಾಟಕದಲ್ಲಿ ತಂದ್ಕೊಟ್ಟಿದ್ದಾರೆ. Davanagere ಸ್ವಲ್ಪ ಸ್ಪೆಷಲ್, ಯಾಕಂದರೆ ನಾವು ಯಾವಾಗಲೂ ನಾವು ಯಾವ ಊರಿಗೆ ಹೋಗ್ಬೇಕಂದ್ರೂ, ಹುಬ್ಳಿಗೆ ಹೋಗ್ಬೇಕಂದ್ರೂ Davanagere ಪಾಸ್ ಮಾಡಬೇಕು, ನಮ್ಮ ಸೊರಬಾಗ ಹೋಗ್ಬೇಕಂದ್ರೂ Davanagere ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಸೊ Davanagere ಏನೋ ಒಂದು ಮಿಡಲ್ ಪ್ಲೇಸ್ ಆಗುತ್ತೆ. ಯಾವಾಗಲೂ ಈ ಹೋಟ್ಲ್ ಬರ್ತಾ ಇರ್ತೀವಿ, ಬೆಣ್ಣೆ ದೋಸೆ ತಿಂತಾ ಇರ್ತೀವಿ. ಸೊ ಒಂದು ಖುಷಿಯಾದ ವಿಷಯ.
ಮೇಡಮ್ ಈಗ ಅದೇ ಮೂರು ಚುನಾವಣೆಗಳು ಫಲಿತಾಂಶ ಬಂದಿರುವಂಥದ್ದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವಿವಾಗ ಬೈರತಿ ರಣಗಲ್ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ.
ಬೈರತಿ ರಣಗಲ್
ಆದ್ರೂ ಇವತ್ತು ನನಗೆ ಸಂತೋಷ ಆಯಿತು, ಮೂರು ಜನ ಗೆದ್ದಿರೋದು ಗೊತ್ತಿರೋರು ಕೂಡ. ಅವ್ರ ಹೆಸರು ಇವರು ನಮ್ಮ ಚನ್ನಪಟ್ಟಣ ಯೋಗೇಶ್ವರ್ ಅವ್ರು ಗೊತ್ತಿರೋರು.
ಯೋಗೇಶ್ವರ್,
So we are very happy for him.
ಆಮೇಲೆ ಇನ್ನಿಬ್ರು ಸಂಡೂರು ಹಾಗೂ ಶಿಕಾರಿ.
Sandur ಮತ್ತೆ ಶಿಗ್ಗಾವಿ ಸರ್.
Shiggavi ಅಲ್ಲಿ ತುಂಬ ಖುಷಿ ಆಯಿತು.
ನಾನು ಇಷ್ಟೇ ಹೇಳೋದು, ನಮ್ಮ ಬ್ಯಾನರಲ್ಲಿ, ನಮ್ಮ ಹೊಸ ಇದರಲ್ಲಿ ನಾವಿದು ಎರಡನೇ ಚಿತ್ರ ಮಾಡ್ತಾಯಿದ್ವಿ. ಮೊದಲು ವೇದ ಮಾಡಿದ್ವಿ, ಇವಾಗ ಇದನ್ನು ಮಾಡಿದ್ವಿ. ಮುಂದೆ ಮತ್ತೊಂದು ಫಿಲಮ್ನ ನಾವು ಆಲ್ರೆಡಿ ಅನೌನ್ಸ್ ಮಾಡಿದ್ವಿ. ಅದು ಒಂದು ಟೀಚರ್ ಮತ್ತು ಸ್ಟೂಡೆಂಟ್ ಮಧ್ಯೆ ಇರೋ ಸಂಬಂಧದ ಬಗ್ಗೆ ಅದು. So will be starting that February ಹಂಗೆ ಸ್ಟಾರ್ಟ್ ಮಾಡ್ತೀವಿ.
ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷರು.
ಹ್ಯಾಪಿ ಮಾಡಿ.